Yakshagana ಕಲೆ ಕಲಾವಿದರಿಗಾಗಿಯೇ ಇರುವಂತಹ ಸುದ್ದಿ ಟಿವಿಯ ವಿಶೇಷ ಕಾರ್ಯಕ್ರಮ ಯಕ್ಷರಂಗಕ್ಕೆ ಸ್ವಾಗತ. ನಾನು ಸೌಮ್ಯಶ್ರೀ ಮಾರ್ನಾಡ್. ಇಂದು ನಮ್ಮೊಂದಿಗೆ ತೆಂಕುತಿಟ್ಟು ಯಕ್ಷಗಾನದ ಯಕ್ಷಗುರು ಹಾಗೆ ಪುಂಡುವೇಷದ ಸ್ಫೂರ್ತಿಯ ಕಿಡಿಯಾಗಿರುವಂತಹ ಸಬ್ಬನಕೋಡಿ ರಾಮ್ ಭಟ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಕೋಡಿ ರಾಮ್ ಭಟ್ರವರನ್ನ ಪರಿಚಯಿಸುವಂತಹ ಒಂದು ಸಣ್ಣ ವಿಡಿಯೋ ತುಣುಕಿದೆ, ಇದನ್ನ ನೋಡಿಕೊಂಡು ಮತ್ತೆ ಕಾರ್ಯಕ್ರಮ ಮುಂದುವರಿಸೋಣ.
ಎನ್ನ ಮೀರುವರಿಲ್ಲ ಲೋಕದಿಯೇ.
ಸಬ್ಬಣ್ಣಕೋಡಿ ರಾಮಭಟ್ಟರು ತೆಂಕುತಿಟ್ಟು ಯಕ್ಷಗಾನದ ಹೆಮ್ಮೆಯ ಯಕ್ಷಗುರು. ಹೌದು, ಈ ಯಕ್ಷ ಪ್ರಕಾರದ ಕಲಿಕೆಗಿರುವ ಏಕೈಕ ಯಕ್ಷಗಾನ ಕೇಂದ್ರ ಪಟ್ರೆ ಚಂದು ಸ್ಮಾರಕ ಯಕ್ಷಗಾನ ನಾಟ್ಯ ತರಬೇತಿ ಕೇಂದ್ರ. ಕಾಸರಗೋಡು ಜಿಲ್ಲೆಯಲ್ಲಿರುವ ಈ ಕೇಂದ್ರದ ಸಾರಥ್ಯ ವಹಿಸಿರುವವರು ಸಬ್ಬಣ್ಣಕೋಡಿ ರಾಮಭಟ್ಟರು. ಯಕ್ಷಗಾನ ಕಲೆ ಬೆಳೆಯಲು ಅಗತ್ಯವಾಗಿ ಬೇಕಾದವರು ಕಲಾವಿದರು. ಅಂತಹ ಸಾವಿರಾರು ಕಲಾವಿದರನ್ನ ಯಕ್ಷರಂಗಕ್ಕೆ ಕೊಡುಗೆ ನೀಡಿದ ಕೀರ್ತಿ ಗುರು ಸಬ್ಬಣ್ಣಕೋಡಿ ರಾಮಭಟ್ಟರಿಗೆ ಸಲ್ಲುತ್ತೆ. ಪುತ್ತೂರು ಕಬಕ ಗ್ರಾಮದ ಸಬ್ಬಣ್ಣಕೋಡಿಯಲ್ಲಿ 1962ರ ನವೆಂಬರ್ 11ರಂದು ಜನಿಸಿದರು. ನರಸಿಂಹ ಭಟ್ ಸಾವಿತ್ರಿ ದಂಪತಿಗಳಿಗೆ ರಾಮ ಕೃಷ್ಣ ಎಂಬ ಇವರಿಬ್ಬರು ಅವಳಿ ಮಕ್ಕಳು ಜನಿಸಿದರು. ರಾಮಭಟ್ಟರು ತಮ್ಮ 10ನೇ ವಯಸ್ಸಿಗೆ ಗೆಜ್ಜೆಗಟ್ಟಿ ಗುರು ಪಡ್ರೆ ಚಂದು ಅವರ ಬಳಿ ನಾಟ್ಯಾಭ್ಯಾಸಕ್ಕೆ ಸೇರಿಕೊಂಡರು. ರಾಮಭಟ್ಟರಿಗೆ ಕೃತಕ ಸಬ್ಬಣ್ಣಕೋಡಿ ಹಾಗೂ ತಿಲಕ ಸಬ್ಬಣ್ಣಕೋಡಿ ಇಬ್ಬರು ಪುತ್ರಿಯರಿದ್ದು ಮಕ್ಕಳು ಮೊಮ್ಮಕ್ಕಳಿಗೂ ಯಕ್ಷಗಾನ ಕಲೆಯನ್ನ ಧಾರೆ ಎರೆದಿದ್ದಾರೆ.
ಏನಾಗಬೇಕು ತನ್ನಿಂದಲೇ
ಸಬ್ಬಣ್ಣಕೋಡಿ ರಾಮ ಭಟ್ಟರದ್ದು ಕಡು ಬಡತನದ ಜೀವನವಾದರೂ yakshagana ಕಲೆಯ ವಿಚಾರದಲ್ಲಿ ಶ್ರೀಮಂತರಿವರು. ಹಾಗಾಗಿ ಈವರೆಗೆ 3000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಊಟ, ವಸತಿ ಜೊತೆಗೆ ಪಾರಂಪರಿಕ ಶೈಲಿಯ ಯಕ್ಷಗಾನವನ್ನ ಕಲಿಸುತ್ತಿದ್ದಾರೆ. ಅಲ್ಲದೆ ಸ್ವತಃ ತಾವು ಕೂಡ ಎಲ್ಲ ವಿಧದ ವೇಷಗಳನ್ನ ಅಚ್ಚುಕಟ್ಟಾಗಿ ನಿರ್ವಹಿಸುವ ಸಾಮರ್ಥ್ಯವುಳ್ಳ ಗುರುಗಳು. ಹೆಣ್ಣು ಬಣ್ಣ, ನಾಯಕ ಪ್ರತಿನಾಯಕ ಬಣ್ಣದ ವೇಷಗಳನ್ನ ನಿರ್ವಹಿಸುವಲ್ಲಿ ತಮ್ಮ ನಾಟ್ಯ ಚತುರತೆಯನ್ನ ತೋರಿಸುವಲ್ಲಿ ಎತ್ತಿದ ಕೈ. ಅಲ್ಲದೆ ಕಟೀಲ್ ಮೇಳದಲ್ಲಿ 10 ವರ್ಷ, ಕರ್ನಾಟಕ ಮೇಳದಲ್ಲಿ 3 ವರ್ಷ ದುಡಿದು ಬಳಿಕ ವಿದ್ಯಾರ್ಥಿಗಳಿಗೆ yakshagana ಜ್ಞಾನ ಧಾರೆಯೆರೆಯುವ ಅಪ್ರತಿಮ ಕಲಾ ಸೇವೆಯಲ್ಲಿ ತೊಡಗಿದ್ದಾರೆ. ಇವರ ಕಲಾ ಸೇವೆಗೆ, ಇವರು ನಿರ್ವಹಿಸಿರುವ ಕೇಂದ್ರಕ್ಕೆ yakshagana ಕಲಾಭಿಮಾನಿಗಳ ಸಹಾಯವು ಅತ್ಯಗತ್ಯವಾಗಿದೆ. ಇಂತಹ ಶ್ರೇಷ್ಠ ಹಿರಿಯ yakshagana ಕಲಾವಿದರು ಇಂದು ನಮ್ಮ ಯಕ್ಷರಂಗದಲ್ಲಿ.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಸಾವಿರಾರು ವಿದ್ಯಾರ್ಥಿಗಳನ್ನ ಒಂದು ಯಕ್ಷಗಾನದತ್ತ ಸೆಳೆಯುತ್ತಾ ಇರುವಂತಹ ಹಾಗೆ ಯಕ್ಷಗಾನದ ಶಿಕ್ಷಣವನ್ನ ಉಚಿತವಾಗಿ ಧಾರೆ ಎರೆಯುತ್ತಾ ಇರುವಂತಹ ಮಹಾನ್ ಗುರು ರಾಮ್ ಭಟ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಈ ಕಾರ್ಯಕ್ರಮದಲ್ಲಿ ಅವರ ಅನುಭವಗಳನ್ನ ತಿಳಿದುಕೊಳ್ಳೋಣ. ಸರ್, ಹೇಗೆ ನಡೀತಿದೆ ಪಡ್ರೆ ಚಂದು ಅವರ ಹೆಸರಿನಲ್ಲಿ ಸ್ಮಾರಕಾರ್ಥವಾಗಿ ನಡೀತಾ ಇರುವಂತಹ ಈ yakshagana ಶಾಲೆ?
ನಮ್ಮ ಜೀವನದಲ್ಲಿ ನಾವೊಂದು ಸಾರ್ಥಕತೆಯನ್ನು ಪಡೆಯಬೇಕು ಅಂತ ಆಸೆ ಇರ್ತದೆ. ಹಾಗಾದರೆ yakshagana ಕೇಂದ್ರವನ್ನು ಸ್ಥಾಪಿಸಲ್ಪಟ್ಟು ನಮ್ಮ ಗುರುಗಳ ಹೆಸರಿನಲ್ಲಿ ನಾನು ಸ್ಥಾಪಿಸಿದ್ದೇನೆ. ಯಾಕಂದರೆ ಅನ್ನಕ್ಕೆ ದಾರಿ ಮಾಡಿಕೊಟ್ಟಂತಹ ಒಬ್ಬ ಶ್ರೇಷ್ಠ ಗುರು ಪಡ್ರೆ ಚಂದು. ಹಾಗಾದ್ರಿಂದ ಆ ನೆನಪಿನ ಕಾಣಿಕೆಯಾಗಿ ಅವರ ಸ್ಮಾರಕವಾಗಿ ನಾನು yakshagana ಕೇಂದ್ರವನ್ನು ಸ್ಥಾಪಿಸಿದ್ದರಿಂದ ನನ್ನ ಜನ್ಮ ಸಾರ್ಥಕವಾಯಿತು ಅಂತ ಗ್ರಹಿಸ್ತಾ ಇದ್ದೇನೆ.
2005ರಿಂದ ಆರಂಭವಾದಂತಹ ಈ yakshagana ಶಾಲೆ ಇವತ್ತಿನವರೆಗೂ ಯಾವ ರೀತಿ ನಡೆದುಕೊಂಡು ಬರ್ತಾ ಇದೆ? ವರ್ಷಕ್ಕೆ ಎಷ್ಟು ಜನ ವಿದ್ಯಾರ್ಥಿಗಳು ಇಲ್ಲಿಂದ ಕಲಿತು ಪಾಸ್ ಔಟ್ ಆಗ್ತಾ ಇದ್ದಾರೆ?
ನಮ್ಮಲ್ಲಿ ಸಾಮಾನ್ಯ ವರ್ಷದಲ್ಲಿ ನಾವು ಮೇಳಕ್ಕೆ ಹೋಗಲಿಕ್ಕೆ ಅಂತ ವೃತ್ತಿಗೆ ಇಳಿಯುವಂತಹ ಕೆಲವರು ವಿದ್ಯಾರ್ಥಿಗಳಿರ್ತಾರೆ. ಅಂಥವರನ್ನು ನಾವು 12 ಮಂದಿಯನ್ನು ಸ್ವೀಕಾರ ಮಾಡ್ತೇವೆ. ಆಮೇಲೆ ಶಾಲಾ ಮಟ್ಟದಲ್ಲಿ ಕಲಿಯುವಂತಹ ವಿದ್ಯಾರ್ಥಿಗಳು ಅಂತ ಇದ್ದಾರೆ, ಅವರನ್ನು ನಾವು ಒಂದು 25 ಮಂದಿಯನ್ನು ನಾವು ಆಯ್ಕೆ ಮಾಡ್ತೇವೆ. ಹಾಗೆ ಈಗ ಮೇಳಕ್ಕೆ ಹೋಗುವಂತಹ ಒಂದು ಕಲಾವಿದರು ಅಂತ ಸಿದ್ಧಪಡಿಸಿದ್ದು ನಾವು ಸಾಮಾನ್ಯ 10 ವರ್ಷದಲ್ಲಿ 40 ವಿದ್ಯಾರ್ಥಿಗಳು ನಮ್ಮಲ್ಲಿಂದ ಹೋಗಿದ್ದಾರೆ. ಆಮೇಲೆ ಸಾಮಾನ್ಯ ನಮ್ಮ ಸಂಸ್ಥೆಯಲ್ಲಿ ಈಗ ಪ್ರಕೃತ ಒಂದು 75 ಮಂದಿ ವಿದ್ಯಾರ್ಥಿಗಳು ಕಲೀತಾ ಇದ್ದಾರೆ.
ಓಕೆ, ಅಂದ್ರೆ ಮೇಳಕ್ಕೆ ಹೋಗುವ ಕಲಾವಿದರಿಗೆ, ವೃತ್ತಿಪರರಾಗುವವರಿಗೆ ನೀವು ಎಷ್ಟು ವರ್ಷ ಶಿಕ್ಷಣ ನೀಡ್ತೀರಾ ಒಟ್ಟಾರೆ ಯಕ್ಷಗಾನದ?
ಹಾಂ, ಹೌದು ಹೌದು. ನಾವು 1 ವರ್ಷದ ಶಿಕ್ಷಣವನ್ನು ಕೊಡ್ತಾ ಇದ್ದೇವೆ.
ಅಂದ್ರೆ ಒಂದು ವರ್ಷದಲ್ಲಿ ಅವರು ಸಂಪೂರ್ಣವಾಗಿ ಯಕ್ಷಗಾನವನ್ನ ಕಲಿತಾರೆ ಹಾಗಾದ್ರೆ?
ಹಾಂ ಹೌದು. ಬಣ್ಣಗಾರಿಕೆ, ಆಮೇಲೆ ನಾಟ್ಯಗಾರಿಕೆ, ಆಮೇಲೆ ಮಾತುಗಾರಿಕೆಯನ್ನು ಯಾವನೇ ಒಬ್ಬ ಕಲಾವಿದ ಸ್ವಂತವಾಗಿ ಸಿದ್ಧಪಡಿಸಬೇಕಾಗ್ತದೆ. ಆದರೆ ಕೆಲವು ಪಾತ್ರಗಳನ್ನು ನಾವು ಬರೆದು ಅವರಿಗೆ ಅಭ್ಯಾಸ ಮಾಡಿಸಿ ವೇಷ ಮಾಡಿಸ್ತೇವೆ.
ಸಬ್ಬನಕೋಡಿ ಅವರು ಕೇವಲ ಯಕ್ಷಗುರು ಅಲ್ಲ, ನೀವು ಕೂಡ ಮಹಾನ್ ಕಲಾವಿದರು.
ಅಲ್ಲ, ಹೌದು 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 ಹೌದು.
15 ವರ್ಷಗಳ ಕಾಲ ಮೇಳದಲ್ಲಿ ತಿರುಗಾಟ ನಡೆಸಿದವರು. ಹೇಗಿತ್ತು ನಿಮ್ಮ ಮೇಳದ ಅನುಭವ?
ನಮ್ಮ ಮೇಳದ ಅನುಭವ ಅಂತ ಹೇಳಿದರೆ, ಆಗ yakshagana ಕಲಾವಿದನಾಗಿ ಮೂಡಿ ಬರುವುದೇ ಮೇಳದಲ್ಲಿ. ಯಾಕಂತೇಳಿದರೆ ನಾವು 74ನೇ ಇಸವಿಯಲ್ಲಿ ಯಕ್ಷಗಾನವನ್ನು ಕಲಿತವನು. ಆಮೇಲೆ ನಮ್ಮ ಗುರುಗಳು ಕರ್ನಾಟಕ ಮೇಳಕ್ಕೆ ನಮ್ಮನ್ನು ಪಾದಾರ್ಪಣೆ ಮಾಡಿಸಿದರು. ಆ ಮೂಲಕ ಅದರಲ್ಲಿ ಹಿರಿಯ ಭಾಗವತರಾದಂತಹ ದಾಮೋದರ ಮಂಡೇಚರು, ಆಮೇಲೆ ಕೋಳಿಯೂರು ರಾಮಚಂದ್ರರಾವ್, ಆಮೇಲೆ ರಾಜ್ಯ ಪ್ರಶಸ್ತಿ ವಿಜೇತ ಅಳಿಕೆ ರಾಮೇರೈಗಳು, ಬೋಳರ ನಾರಾಯಣ ಶೆಟ್ಟರು, ಅರ್ವ ಕರಗುಪ್ಪ ಶೆಟ್ಟರು, ಈಗ ಪ್ರಕೃತ ರಾಜ್ಯ ಪ್ರಶಸ್ತಿ ಪಡೆದವರು. ಅಂತಹ ಮಹಾನ್ ಕಲಾವಿದರೊಂದಿಗೆ ಒಡನಾಟ ಮಾಡಿದ್ದರಿಂದ ನನಗೆ ಈ ಯಕ್ಷಗಾನದ ಒಂದು ಹೇಳಿಕೊಡುವಂತಹ ಕ್ರಮ ಹೇಗೆ, ಆಮೇಲೆ ಪಾತ್ರದ ಚಿತ್ರಣಗಳು ಹೇಗೆ, ಇದನ್ನು ಕಲಿಯುವಂಥ ಒಂದು ಅವಕಾಶ ಮೇಳದಲ್ಲಿ ಆಗಿತ್ತು. 15 ವರ್ಷದಲ್ಲಿ ನಾನು 5 ವರ್ಷದಲ್ಲಿ ಕಲಾವಿದನಾಗಿ ಮೂಡಿ ಬಂದಿದ್ದೇನೆ, ಪುಂಡುವೇಷಧಾರಿಯಾಗಿ ಬಂದಿದ್ದೇನೆ ನಾನು ಹೊರಗೆ.
ಹೌದು.
ಅಷ್ಟು.
ಆದರೂ ಬೇಸರದ ಸಂಗತಿ ಅಂದ್ರೆ yakshagana ಅಕಾಡೆಮಿಯಿಂದ ಹೆಚ್ಚಿನ ಸಹಾಯ ದೊರೀತಾ ಇಲ್ಲ ಅನ್ನುವಂಥದ್ದು.
ಹಾಂ ಹಾಂ ಇಲ್ಲ ಇಲ್ಲ, yakshagana ಅಕಾಡೆಮಿ ನಾನು ಒಂದು ಕಾಲದಲ್ಲಿ ಸಂಸ್ಕೃತಿ ಇಲಾಖೆಗೆ ನಾನು ಮನವಿ ಮಾಡಿದ್ದೆ. ಆಗ ನನಗೊಂದು ಲೆಟ್ರ್ ಬಂದಿತ್ತು ಅಲ್ಲಿಂದ, ನಾವು ಗಡಿನಾಡಿಗೆ ಯಾವುದೇ ಸಹಾಯವನ್ನು ಕೊಡುವುದಿಲ್ಲ ಅಂತ. ಈಗಲೂ ನನ್ನಲ್ಲಿದೆ ಅದು <laughs> ಹೇಳಿದ್ದು.
ಆದ್ರೆ yakshagana ಯಾವ ಊರಿನ ಕಲೆ?
ಇದೇ ಗಂಡು ಕಲೆ. ಯಾಕಂತೇಳಿದರೆ yakshagana ಹುಟ್ಟಿಕೊಂಡದ್ದೇ ಕೇರಳದಿಂದ.
ಹ್ಮ್
ತೆಂಕುತಿಟ್ಟು ಅಂತ ಹೆಸರು ಬರೋದಕ್ಕೆ ಕಾರಣ ಅದು ತೆಂಕು ಭಾಗ.
ಹ್ಮ್ ಹ್ಮ್ ಹ್ಮ್
ತೆಂಕಿನಿಂದ ಹೊರಟಂಥ yakshagana ದಕ್ಷಿಣ ಕನ್ನಡ ಪಸರಿಸಿತು.
ಹೌದು. ಹ್ಮ್
ಹಾಗಾದ್ರಿಂದ ಆ ಸಂದರ್ಭದಲ್ಲಿ ಅವರು ಆ ರೀತಿ ಉತ್ತರ ಕೊಟ್ಟಿದ್ದಾರೆ. ಆಮೇಲೆ ಕುಂಬಳೆ ಸುಂದರರಾಯರು yakshagana ಅಕಾಡೆಮಿಯ ಅಧ್ಯಕ್ಷರಾಗಿದ್ದರು.
ಹ್ಮ್
ಆ ಸಂದರ್ಭದಲ್ಲಿ ನಮಗೆ ಹಿಮ್ಮೇಳ ಸಾಧನಕ್ಕೆ ಅಂತ ಹೇಳಿಕೊಂಡು ಒಂದು 10,000 ರೂಪಾಯಿಯನ್ನು ನಮಗೆ ಕೊಟ್ಟಿದ್ದಾರೆ ಅಷ್ಟೇ, ಬೇರೆ ಯಾವುದೇ ಸಹಾಯ ಇಲ್ಲ.
ಖಂಡಿತ ಗುರುಗಳೇ, ನಿಮ್ಮಂತಹ ಮಹಾನ್ ಗುರುಗಳಿರುವಾಗ ನಿಮ್ಮ ಹತ್ರ ಕಲಿತಾ ಇರುವಂಥ ವಿದ್ಯಾರ್ಥಿಗಳು ನಿಜಕ್ಕೂ ಸಾರ್ಥಕ. ನಿಮ್ಮ ಜೊತೆ ಅಂದರೆ yakshagana ಕಲಿಕೆ ಹಾಗೆ ಈಗಿನ ಪ್ರಸ್ತುತ ಯಕ್ಷಗಾನದ ಬಗ್ಗೆ ಸಾಕಷ್ಟು ಮಾತನಾಡೋದಿದೆ ವೀಕ್ಷಕರೇ.
ಇದೆ.
ಅದಕ್ಕಿಂತ ಮುಂಚೆ ಒಂದು ಪುಟ್ಟ ವಿರಾಮ. ವಿರಾಮದ ಬಳಿಕ ಯಕ್ಷರಂಗ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಸರ್, ಎಸ್ಪೆಷಲಿ ನೀವು ಪುಂಡು ವೇಷದಲ್ಲಿ ಸಾಕಷ್ಟು ಹೆಸರುವಾಸಿ. ಅಂದರೆ ಪುಂಡು ವೇಷದ ಒಂದು ಚೌಕಟ್ಟು ಹೇಗಿರಬೇಕು, ಅದರ ವೇಷಗಾರಿಕೆ, ಬಣ್ಣಗಾರಿಕೆ ಹೇಗಿರಬೇಕು, ಅಥವಾ ರಂಗದಲ್ಲಿ ಅದರ ಕೆಲಸ ಹೇಗಿರಬೇಕು ಅನ್ನುವಂಥದ್ದು ಸಂಪೂರ್ಣ ಅಧ್ಯಯನ ಮಾಡಿ ನೀವು ವಿದ್ಯಾರ್ಥಿಗಳಿಗೂ ಕಲಿಸ್ತಾ ಇರುವಂಥವ್ರು.
ಹೌದು ಹೌದು.
ಸೊ ನಿಮ್ಮ ಪ್ರಕಾರ ಪುಂಡು ವೇಷದ ಗುಣಲಕ್ಷಣ ಹೇಗಿರಬೇಕು?
ಪುಂಡುವೇಷ ಅಂತ ಹೇಳಿದರೆ ಈಗಿನ ನಮ್ಮ ಪ್ರಸ್ತುತ ಯಕ್ಷಗಾನದಲ್ಲಿ ಅದನ್ನು ವೇಗಗತಿ ಅಂತ ಗ್ರಹಿಸ್ತಾ ಇದ್ದಾರೆ. ಹಾಗಂತ ಪುಂಡುವೇಷ ವೇಗಗತಿ ಅಂತ ನಾಟ್ಯ ಅದಕ್ಕೆ ಇಲ್ಲ.
ಒಂದನೇ ಅಂತ ಹೇಳಿದರೆ ಕಾಲ ತಾಳದಲ್ಲಿ 4 ಕಾಲಗಳು ಬರ್ತದೆ. ಒಂದನೇ ಕಾಲ, ಎರಡನೇ ಕಾಲ, ಮೂರನೇ ಕಾಲ, ನಾಲ್ಕನೇ ಕಾಲ. ಭಾಗವತರ ತಾಳಕ್ಕೆ ಅನುಸರಿಸಿಕೊಂಡು ಪುಂಡುವೇಷ ನಾಟ್ಯವನ್ನು ಕುಣಿಯುವಂಥದ್ದು.
ಹ್ಮ್
ಉದಾಹರಣೆಗೆ ಈಗ ಅಭಿಮನ್ಯು ಕಾಳಗದಲ್ಲಿ ಅಭಿಮನ್ಯು ಪ್ರವೇಶ ಕುರುಕ್ಷೇತ್ರದಲ್ಲಿ ಆದರೆ ಸಾಮಾನ್ಯ 12 ಗಂಟೆಗೆ ಪ್ರಾರಂಭವಾಗ್ತದೆ.
ಹ್ಮ್ ಹ್ಮ್
ಹಾಗಾದರೆ 10 ಗಂಟೆಯಿಂದ 12 ಗಂಟೆಯವರೆಗೆ ಒಂದನೇ ಕಾಲ ಅಂತ ಇರ್ತದೆ.
ಹೌದು.
ಹಾಗಾದರೆ ಅಭಿಮನ್ಯು ಪ್ರವೇಶ ಮಾಡುವಂಥದ್ದು ಎರಡನೇ ಕಾಲ.
ಹ್ಮ್
ಎರಡನೇ ಕಾಲಕ್ಕೆ ಪ್ರವೇಶ ಮಾಡುವಾಗ ನಾಲ್ಕನೇ ಕಾಲದ ಪ್ರವೇಶ ಬರಬಾರ್ದು ಅಲ್ಲಿ ಅಭಿಮನ್ಯು.
ಹೌದು.
ಹಾಗಾದರೆ ಅಲ್ಲಿ ವೇಗಗತಿ ಯಾವುದು? ಎರಡನೇ ಕಾಲದ ವೇಗಗತಿ ಮಾತ್ರ ಬೇಕಷ್ಟೇ.
ಹ್ಮ್
ಹಾಗಾದ್ರಿಂದ ಪುಂಡುವೇಷದಲ್ಲಿ ಬೇರೆ ಬೇರೆ ರೀತಿಯಾದಂತಹ ನಾಟ್ಯಗಳು, ಬೇರೆ ಬೇರೆ ಪಾತ್ರಗಳಿಗೆ ಬೇರೆ ಬೇರೆ ರೀತಿಯಾದಂಥ ಪಾತ್ರ ಚಿತ್ರಣ ಅಂತ ಇದೆ.
ಹ್ಮ್ ಹ್ಮ್
ಅಭಿಮನ್ಯು ಸಾಮಾನ್ಯ ಮಾತನಾಡುವಂಥದ್ದು ವೇಗಗತಿಯಲ್ಲಿ ಹೋಗ್ಬೋದು.
ಹ್ಮ್
ಹಾಗೆಂತ ಬಬ್ರುವಾಹನ ಅವ ಒಬ್ಬ ರಾಜ, ಅಭಿಮನ್ಯುವೇ ಬಬ್ರುವಾಹನ ಅಲ್ಲ.
ಹ್ಮ್ ಹ್ಮ್
ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ ಈಗಿನ ಇದರಲ್ಲಿ ಪ್ರಸ್ತುತವಾಗಿ ಅಭಿಮನ್ಯು ಪ್ರವೇಶವು ಒಂದೇ ಲೆಕ್ಕ, ಬಬ್ರುವಾಹನ ಪ್ರವೇಶ ಒಂದೇ ರೀತಿ ಕಾಣಿಸ್ತಾ ಉಂಟು ಈಗಿನ ಯಕ್ಷಗಾನದಲ್ಲಿ.
ಹ್ಮ್ ಅದೇ ಪ್ರತಿಯೊಂದು ಪಾತ್ರಗಳಿಗೂ ಅದರದ್ದೇ ಆದ ಪ್ರವೇಶದ ರೀತಿ ಇದೆ.
ಇದೆ, ಅದು ರಾಜನ ಪ್ರವೇಶವಾಗುವಂಥದ್ದು. ಹಾಗೆಂತ ಅವನಲ್ಲಿ ಮಣಿಪುರದ ರಾಜನಾದಂತಹ ಬಬ್ರುವಾಹನ ರಾಜನಾಗಿಯೇ ವರ್ತಿಸಬೇಕಲ್ಲಿ.
ಹ್ಮ್
ಅಲ್ಲಿ ವೇಗಗತಿಯ ಮಾತುಗಳು ಸಲ್ಲ. ನಮ್ಮ ಗುರುಗಳು ಇದು ನಮಗೆ ಬೋಧನೆ ಕೊಟ್ಟಿದ್ದಾರೆ.
ಅಲ್ಲ, ಈಗ ಕಾಲಮಿತಿಯ yakshagana ಬಂದಿರೋದ್ರಿಂದ ಈ ಕಾಲ ಅಂದ್ರೆ ಒಂದನೇ ಕಾಲ, ಎರಡನೇ ಕಾಲ ಯಾವ ರೀತಿ ಇಲ್ಲಿ ಬಳಕೆ ಆಗ್ತಾ ಇದೆ?
ಹೌದು. ಅಲ್ಲ, ಅದನ್ನು ಈಗೇನು ಮಾಡಿದ್ದಾರೆ ಅಂತಂದರೆ ಕಾಲದ ಪರಿವೇ ಇಲ್ಲ. ಯಾಕಂತೇಳಿದರೆ ಈಗ ಎಲ್ಲ ಒಂದೇ ಕಾಲ ಮಾಡಿದ್ದಾರೆ, ವೇಗಗತಿ ಅಂತ. ಹಾಗೆಂತ ನಾವು ತುಂಬ ಇದರಲ್ಲಿ ಅನುಭವ ಪಟ್ಟವರು. ಯಾಕೆಂತೇಳಿದರೆ 1975ನೇ ಇಸವಿಯಲ್ಲಿ ದಾಮೋದರ ಮಂಡೇಚರೊಂದಿಗೆ ನಾವು ಬೊಂಬೈಗೆ ಹೋಗಿದ್ದೇವೆ ಕರ್ನಾಟಕ ಮೇಳದಲ್ಲಿ. ಆಗಲೇ ಕಾಲಮಿತಿ ಅಂತ ಇತ್ತು yakshagana.
ಹೌದು. ಇನ್ನು ಇದು ವೇಗದ ವಿಚಾರ ಆದ್ರೆ, ಇನ್ನು ಕುಣಿತದ ವಿಚಾರ, ಹಾಗೆ ದೀಂಗಿಣ ಹೇಗೆ ಇರಬೇಕು ಒಂದು ಪುಂಡುವೇಷ?
ಹೌದು, ಹಾಂ, ವೇಗದ ವಿಚಾರ. ಹೌದು, ದೀಂಗಣ ಅಂತೇಳಿದರೆ ಎರಡು ಕಾಲು ಮಡಚಿ ಒಂದೇ ಬದಿಗೆ ಭಾಗವತರ ಒಂದೇ ಮುಖಕ್ಕೆ ಸರಿಯಾಗಿ ನೋಡಿಕೊಂಡು ದಿಂಗಣ ಇರುವಂಥದ್ದು. ಇನ್ನೊಂದು ಏಕತಾಳದಲ್ಲಿ ಪದ್ಯ ಹೇಳಿದರೆ ಆ ಏಕತಾಳದ ಗಾತಪೆಟ್ಟುಗಳಿಗೆ ಸರಿಯಾಗಿ ಗುತ್ತುಗಳು ಕೆಳಗೆ ಬರಬೇಕು.
ಹ್ಮ್ ಹೌದು.
1 2 3 4 ಹಾಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ತಾಳಲಯಬದ್ಧವಾಗಿ ನಾಟ್ಯವನ್ನು ಕುಣಿಯುವುದು ಯಕ್ಷಗಾನದ ಕ್ರಮ.
ಹ್ಮ್ ಇನ್ನು ದೀಂಗಿಣ ಹೊಡೆದಷ್ಟೇ ಗಿರಕಿಯನ್ನು ಹೊಡಬೇಕು ಅನ್ನುವಂಥ ನಿಯಮ ಇತ್ತು ಈಗ.
ದಿಂಗಣ. ಹೌದು, ಆ ಸಂಪ್ರದಾಯ ಇದೆ. ಈಗ ಉದಾಹರಣೆಗೆ ನರಸಿಂಹಭಟ್ರು, ನಾನೇ ನನ್ನ ಒಂದು ಅನುಭವವನ್ನು ಹೇಳ್ತೇನೆ. ನಾನು ಕಟೀಲು ಮೇಳದಲ್ಲಿದ್ದಾಗ ಅಭಿಮನ್ಯು ನಂದು ಪ್ರಥಮ. ಆ ಅಭಿಮನ್ಯು ಪ್ರವೇಶ ಬರುವಾಗ ನಾನು ಏನು ಮಾಡಿದೆ ಅಂದರೆ, ನನಗೆ ಸಾಮಾನ್ಯ 18ರದ ಹುಡುಗ ನಾನು, ದಿಂಗಣ ತೆಗೆದೆ.
ಹ್ಮ್ ಹ್ಮ್
ದಿಂಗಣ ತೆಗೆದಾಗ ಏನು ಮಾಡಿದರು ಅಂತ ಹೇಳಿದರೆ,
ಹ್ಮ್
ಮೊದಲುಗಾರರು ಅದನ್ನು ನಿಲ್ಲಿಸಿದರು, ಚೆಂಡೆಯನ್ನು ನಿಲ್ಲಿಸಿದರು.
ಹ್ಮ್ ಹ್ಮ್
ಚೆಂಡೆಯನ್ನು ನಿಲ್ಲಿಸುವಾಗ ನಮಗೆ ಮುಂದಿನ ನಾಟ್ಯ ಮಾಡಬೇಕಲ್ಲ.
ಹ್ಮ್
ಆಮೇಲೆ ಅವರು ಹೇಳಿದರು ಹೊರಗೆ ಬಂದು, ನೀನು ಅಭಿಮನ್ಯು ಚೆನ್ನಾಗಿ ಮಾಡಿದ್ದಿ, ಆದರೆ ಅಭಿಮನ್ಯುಗೊಂದು ಕ್ರಮ ಅಂತ ಇದೆ. ಏನು ಅಂತ ಹೇಳಿದರೆ, ನೀನು ದಿಂಗಣ ಎಷ್ಟು ತೆಗೆದಿ ಅಷ್ಟೇ ತಿರುಗಿ ಬರಬೇಕು, ತಿರುಗುವುದು.
ಹ್ಮ್ ಹ್ಮ್
ಯಾಕಂದರೆ ನೀನು 10 ತಿರುಗಿದೆ ಅಂತಾದರೆ 5 ಆದರೂ ತಿರುಗಬೇಕು, ಅದು ರಂಗದ ಕ್ರಮ.
ಹ್ಮ್ ಹ್ಮ್
ಹಾಗಾದರೆ ನೀನು ಅಭಿಮನ್ಯು ಮಾರಿಗೆ ಹಬ್ಬವ ಮಾಡುವೆ ಕೌರವ ವೀರರ ತಲೆಗಡಿದು ಎನ್ನುವಂತಹ ಪದ್ಯಕ್ಕೆ ನೀನು ಕೆಲಸ ಮಾಡು.
ಹ್ಮ್
ಬಂದ ಕೂಡಲೇ ನೀನು ದಿಂಗಣ ಹಾರುವುದು ಬೇಡ. ಅಭಿಮನ್ಯು ಇರುವುದು ದಿಂಗಣದಲ್ಲೆಲ್ಲ ಕ್ರಮದಲ್ಲಿ, ಆಮೇಲೆ ನೀನು ಕಡೆಗೆ ಕೆಲಸ ಮಾಡು.
ಹ್ಮ್
ಎಲ್ಲಿ ಅಂತ ಹೇಳಿದರೆ ಕರ್ಣ ಬಿಲ್ಲನ್ನು ತುಂಡರಿಸಿದಲ್ಲಿಗೆ.
ಹ್ಮ್ ಹ್ಮ್ ಆ ಕೋಟೆಯೊಳಗು ಯಾವ ರೀತಿ ಇರಬೇಕು ಕೆಲಸ?
ಆ ಕೋಟೆಯೊಳಗೆ ಅಭಿಮನ್ಯು ಹಾರಬೇಕು ಅಂತ ತೀರ್ಮಾನ ಇದೆ.
ಹ್ಮ್
ಅದು ಹಾಗೆ ಎರಡು ಕಾಲು ಮಡಚಿ ದಿಂಗಣವನ್ನು ತೆಗೆಯುವುದು ಚಂದ. ಗುತ್ತು ಅಂತ ಹೇಳ್ತಾರೆ, ಇಲ್ಲದ್ರೆ ದಿಂಗಣ ಅಂತ ಹೇಳ್ತಾರೆ ಅದಕ್ಕೆ.
ಹ್ಮ್ ಹ್ಮ್ ಪುಂಡು ವೇಷಗಳಂದ್ರೆ ಕೇವಲ ನಾಟ್ಯ ಆಧಾರಿತನೇ ಆಗ್ತಾ ಇದೆ.
ಹಾಗೆ ಹೌದು ಹೌದು.
ಸೊ ಯಾವ ರೀತಿಯ ಬದಲಾವಣೆಗಳಾಗಿದೆ ಆಗದಿಂದ ಈಗಕ್ಕೆ ಅಂತ?
ಈಗ ತುಂಬ ವ್ಯತ್ಯಾಸಗಳು ಬಂದಿದೆ. ಯಾಕೆ ಅಂತೇಳಿದರೆ ತೆಂಕುತಿಟ್ಟಿನ ಶಾಸ್ತ್ರೀಯವಾದಂತಹ ಯಾವ ನೃತ್ಯ ಇದೆಯಾ ಅದು ಬದಲಾವಣೆ ಆಗುತ್ತಾ ಬಂದು ಅತ್ತ ಭರತನಾಟ್ಯವಲ್ಲ, ಇತ್ತ ಬಡಗುತಿಟ್ಟುವಲ್ಲ, ಇತ್ತ ತೆಂಕುತಿಟ್ಟುವಲ್ಲ ಅಂತ ಎನ್ನುವಂತಹ ಒಂದು ಪರಿಸ್ಥಿತಿಯಲ್ಲಿ ಬಂದಿದೆ. ಯಾಕಂದರೆ ತೆಂಕುತಿಟ್ಟಿಗೆ ಚಾಲು ನಾಟ್ಯಗಳು ಬೇಡ.
ಓ
ಚಾಲು ನಾಟ್ಯ ಅಂತಂತೇಳಿದರೆ ಪದ್ಯ ಹಾಡುವುದರ ಮೂಲಕವಾಗಿ ಆಮೇಲೆ ಭಾಗವತರು ನಿಲ್ಲಿಸ್ತಾರೆ, ಕುಣಿತಾರೆ.
ಹ್ಮ್
ಈಗ ಆ ಕುಣಿಯುವಂಥ ನೃತ್ಯಗಳಿದೆ ಅಲ್ಲ, ಅದು ಬಡಗು ಅಲ್ಲ, ತೆಂಕು ಅಲ್ಲ, ಆಮೇಲೆ ಭರತನಾಟ್ಯವೂ ಅಲ್ಲ, ಅಂಥ ನೃತ್ಯಗಳು ಈಗ ಇದರಲ್ಲಿ ಬರ್ತಾ ಇದೆ.
ಹ್ಮ್
ಹಾಗೆ ಅಂತ ಅದು ಅಂಥದ್ದು ಇಲ್ಲ ನಮ್ಮ ತೆಂಕುತಿಟ್ಟಿನಲ್ಲಿ.
ಹ್ಮ್ ಹ್ಮ್
ತೆಂಕುತಿಟ್ಟಿನಲ್ಲಿ ಅಭಿನಯ ಮತ್ತು ಕುಣಿತ ಒಟ್ಟಿಗೆ ಮಾಡುವಂಥದ್ದು ಸಂಪ್ರದಾಯ.
ಹ್ಮ್ ಈ ಪುಡಿ ಕುಣಿತ ಅಂತ ಹಾಗಾದ್ರೆ ಆಗ ಇದ್ದಿದ್ದು?
ಆ ಹುಡಿ ಕುಣಿತ ಅಂತ ಹೇಳುವಂಥದ್ದು ನಮಗೆ ಬಿಡ್ತಿಗೆಯಲ್ಲಿ ಬರ್ತದೆ.
ಹ್ಮ್ ಹ್ಮ್
ಈಗ ನಮಗೆ ಬಿಡ್ತಿಗೆ ಇದ್ದ ಕಾರಣ ತೆಂಕುತಿಟ್ಟಿಗೆ ಚಾಲು ನಾಟ್ಯ ಅಗತ್ಯವಿಲ್ಲ.
ಸೊ ನಿಮ್ಮ ಏನೇ ವೆರೈಟಿ ಇದ್ರೂ ಆ ಬಿಡ್ತಿಗೆಯಲ್ಲಿ ತೋರಿಸಿ.
ಹೌದು, ಆ ಬಿಡ್ತಿಗೆಯಲ್ಲಿ ಬರ್ತದೆ. ಈಗ ಉದಾಹರಣೆಗೆ ಏಕತಾಳದಲ್ಲಿ ಪದ್ಯವನ್ನು ಹಾಡಿದರೆ ನಮ್ಮ ಗುರುಗಳು ಹೇಳ್ಯಾರು, ಸಲಾಮ್ ಹೆಜ್ಜೆ ಅಂತ ಬರ್ತದೆ, ನಮಸ್ಕಾರ ಹೆಜ್ಜೆ ಅಂತ ಹೇಳ್ತಾರೆ.
ಹ್ಮ್
ನೀನು ನಮಸ್ಕಾರ ಹೆಜ್ಜೆಯಲ್ಲಿ ನೃತ್ಯವನ್ನು ಮಾಡು ಬಿಡ್ತಿಗೆ, ಅದನ್ನು ಕುಣಿ.
ಹ್ಮ್ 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 ಹೌದು.
ಹಾಗೆ ಅಂತ ಒಂದು ಬಿಡ್ತಿಗೆಯಲ್ಲಿ ಬೇರೆ ಬೇರೆ ವಿಧವಾದಂತಹ ತೆಂಕುತಿಟ್ಟಿನ ನಾಟ್ಯಗಳಿದೆ, ಅದನ್ನು ಮಾಡ್ಬೋದು.
ಹ್ಮ್
ಈಗ ನಾನು ಕೃಷ್ಣ ಮಾಡಿದರೆ ಅಥವಾ ಅಭಿಮನ್ಯು ಮಾಡಿದರೆ, ಬಬ್ರುವಾನ ಮಾಡಿದರೆ ನನ್ನಲ್ಲಿ ಬಂದು ಕೇಳ್ತಾರೆ, ತೆಂಕುತಿಟ್ಟಿನಲ್ಲಿ ಇಷ್ಟು ನೃತ್ಯ ಇದೆಯಾ ಕೇಳ್ತಾರೆ ನನ್ನಲ್ಲಿ.
ಹ್ಮ್ ಹೌದು.
ಹಾಗಾದರೆ ನೃತ್ಯ ಇದೆ, ನಾನು ಹೇಳಿಕೊಡ್ತೇನೆ, ನಮ್ಮ ಶಿಷ್ಯರು ಮಾಡ್ತಾರೆ.
ನೃತ್ಯ ಇದೆ. ಹೌದು. ಹ್ಮ್
ಹಾಗಂತ ನಮ್ಮ ಮಕ್ಕಳ ತಂಡ ಇದೆ, ಮಕ್ಕಳ ತಂಡದಲ್ಲಿ ತುಂಬ ಜನ ಬಂದು ಕೇಳ್ತಾರೆ, ತೆಂಕುತಿಟ್ಟಿನ ಇಷ್ಟು ನೃತ್ಯಗಳಿದೆ ಸಬ್ಬನಕೋಡಿ ರಾಮ್ ಭಟ್ರೆ.
ಹ್ಮ್
ನಾನು ಹೇಳ್ತೇನೆ ಇದೆ, ಆದರೆ ಇದನ್ನು ಕಲಿಸಿಕೊಡ್ಬೇಕು ಮಕ್ಕಳಿಗೆ.
ಹ್ಮ್ ಹ್ಮ್
ಆದರೆ ಮೇಳಕ್ಕೆ ಹೋದ ಕೂಡಲೇ ಈಗಿನ ಮಕ್ಕಳು ಏನು ಮಾಡ್ತಾರೆ ಅಂತ ಹೇಳಿದರೆ ಅವರ ಅನುಕರಣೆಯನ್ನು ಮಾಡ್ತಾರೆ.
ಹೌದು.
ಒಬ್ಬ ಕಲಾವಿದನ ಅನುಕರಣೆಯನ್ನು ಮಾಡಿ ನಮ್ಮ ಶಾಸ್ತ್ರೀಯವಾದದ್ದು ಬದಿ ಬದಿಗೆ ಹೋಗ್ತದೆ, ಹೊಸತು ಬರ್ತದೆ.
ಹಾಂ. ಅಂದ್ರೆ ಹೊಸೊಬ್ಬ ಕಲಾವಿದ ಯಾರೇ ಏನೇ ಶಾಸ್ತ್ರೀಯವಾಗಿ ಅಭ್ಯಾಸ ಮಾಡಿದ್ರು ರಂಗದಲ್ಲಿ ಅವ್ರದ್ದೇ ಒಂದು ಶೈಲಿಯನ್ನ ತೋರಿಸ್ಲಿಕ್ಕೆ ಹೋಗ್ತಾರೆ, ಅದು ಸರಿಯಾ?
ಹೌದು ಹೌದು ಹೌದು, ಅದು ಮಾಡಬಾರ್ದು. ಅನುಕರಣೆ ಸಲ್ಲ yakshagana. ಯಕ್ಷಗಾನದಲ್ಲಿ ಲಾಲಿತ್ಯ ಬೇಕು.
ಹ್ಮ್
ಆಮೇಲೆ ನಮ್ಮ ಶಾಸ್ತ್ರೀಯವಾದಂಥ ನೃತ್ಯ ಯಾವುದಿದೆ ಅದನ್ನೇ ನಾವು ಅಲ್ಲಿ ಮಾಡಬೇಕು. ನಾವು ಬಾಲ್ಯದಲ್ಲಿ ಇರುವಾಗ ನಾವು ಏನಾದರೂ ಕುಣಿದ್ರೆ ನಮ್ಮ ಹಿರಿ ಕಲಾವಿದರು ಹೇಳ್ತಾ ಇದ್ರು, ನೀನು ಯಾಕೆ ಅಲ್ಲಿ ಹುಚ್ಚು ಕುಣಿತಾ ಇದ್ದೀಯಾ, ನಾವು ಪೆಟ್ಟು ತಿಂದವರು, ನಾವೆಲ್ಲ ರಂಗದಲ್ಲಿ ನಾವು ಪೆಟ್ಟು ತಿಂದು ಬಂದಿದ್ದೇವೆ.
ಹಾ. ಹ್ಮ್ ಹ್ಮ್
ರಂಗದಲ್ಲಿ ನಮಗೆ ಪೆಟ್ಟು ಕೊಟ್ಟಿದ್ದಾರೆ ಕೋಳಿಯೂರು ರಾಮಚಂದ್ರರಾಯರು, ಹೇಳಿದ್ದು ನಾನು.
ಹ್ಮ್
ಆ ಕಾಲದಲ್ಲಿ ಹಾಗಿತ್ತು. ಈಗ ಶಿಕ್ಷಣ ಇಲ್ಲ. ಯಾವನೇ ಒಬ್ಬ ಹೊಸ ಕಲಾವಿದ, ಬಾಲ ಕಲಾವಿದ ಮೇಳಕ್ಕೆ ಸೇರಿಕೊಂಡ್ರೆ ಅವನು ಹಿರಿ ಕಲಾವಿದನಿಗೆ ಮರ್ಯಾದೆ ಅಂತ ಕೊಡುವಂಥ ಸಂಪ್ರದಾಯ ಹೋಗಿದೆ ಈಗ, ಅದಿಲ್ಲ ಈಗ. ಈಗಿನ ಕಾಲದಲ್ಲಿ ಕೇಳಿ ಕಲಿಯುವುದು ಕಡಿಮೆಯಾಗಿದೆ.
ಹಾ.
ಹೌದು,
ಇನ್ನು ತೆಂಕುತಿಟ್ಟು ಯಕ್ಷಗಾನದಲ್ಲಿ ಶಾಸ್ತ್ರೀಯವಾಗಿ ತೆರೆ ಕಲಸು, ಸಭಾ ಕಲಸು ಅಂತ ಇತ್ತು.
ಉಂಟು.
ಅದೇ ಇದು ಎಷ್ಟರ ಮಟ್ಟಿಗೆ ಈಗ ಬಳಕೆ ಆಗ್ತಾ ಇದೆ? ಇದು ನೇಪಥ್ಯಕ್ಕೆ ಸರಿಯೋದಕ್ಕೆ?
ಈಗ ಇಲ್ಲ. ಈಗ ಕಾಲಮಿತಿ ಬಂದದ್ರಿಂದ ತೆಂಕುತಿಟ್ಟಿನಲ್ಲಿರುವಂತಹ ಯಾವ ತೆರೆ ಕ್ಲಾಸು, ಸಭಾ ಕ್ಲಾಸು ಅದೆಲ್ಲ ಇಲ್ಲ.
ಅದು ಆದ್ರೂ ಅದು ಕೂಡ ಒಂದು ಪ್ರಮುಖವಾದ ಭಾಗ ಅಲ್ವಾ ಯಕ್ಷಗಾನದ್ದು?
ನಾವು ಹೌದು, ನನಗೆ ಈಗಲೂ ಕೂಡ ನೆನಪಿದೆ, 1974ನೇ ಇಸವಿಯಲ್ಲಿ ಧರ್ಮಸ್ಥಳ ಮೇಳದ ಒಂದು ಯಕ್ಷಗಾನವಾಗಿತ್ತು.
ಹ್ಮ್
ವಿಟ್ಲ ಇದು ಹೈಸ್ಕೂಲ್ನ ಮೈದಾನದಲ್ಲಿ ಭಾರೀ ಚೆಂದಾಗಿತ್ತು.
ಹ್ಮ್
ಯಾಕಂತೇಳಿದರೆ ಕಡದೋಕ ಭಾಗವತರು 10 ಗಂಟೆಗೆ ಕುಳಿತುಕೊಂಡಿದ್ದಾರೆ. ಆ ದಿವಸ ನನಗೆ ಈಗಲೂ ನೆನಪಿದೆ, ಪಾಂಡವರ ಒಡ್ಡೋಲಗವನ್ನು ನಮ್ಮ ಕಡತೋಕ ಭಾಗವತರು ಹಾಡಿದ್ದಾರೆ. ಇದೇ ಪ್ರಸಿದ್ಧ ಏಂಪೆಕಟ್ಟೆ ರಾಮಯ್ಯರೈಗಳು ಅರ್ಜುನ ಮಾಡಿ ಸಭಾ ಕ್ಲಾಸನ್ನು ಕುಣಿದಿದ್ದಾರೆ. ನನಗೆ ಈಗಲೂ ನೆನಪಿದೆ ಅದು.
ಹ್ಮ್
ಅಂಥ ಒಂದು ಕ್ರಮಗಳು ಮೊದಲು ತೆಂಕುತಿಟ್ಟಿನಲ್ಲಿತ್ತು. ಈಗ ಕಾಲಮಿತಿಯಾದ್ದರಿಂದ ಎಲ್ಲವೂ ಬದಿಗೆ ಸರಿತಾ ಉಂಟು.
ಖಂಡಿತ ನಿಮ್ಮ ತರಗತಿಯಲ್ಲಿ ಅದನ್ನೆಲ್ಲ ನೀವು ಅಳವಡಿಸಿಕೊಂಡೇ.
ಹಾಂ, ನಾನೆಲ್ಲ ಪಾಠ ಕೊಡ್ತೇನೆ.
ಹಾ.
ಹೌದು, ನಮ್ಮಲ್ಲಿ ಏನು ಅಂತೇಳಿದರೆ ನಾನು ಒಂದು ವರ್ಷ ಮೇಳಕ್ಕೆ ಹೋದವನು ಪುನಃ ಬಾ ಅಂತ ಕರೀತೇನೆ. ಕೆಲವು ಮಂದಿ ಹುಡುಗರು ಬರ್ತಾರೆ ಎರಡನೇ ವರ್ಷ ಬಂದು ಕಲಿತು ಹೋಗ್ತಾರೆ. ಯಾಕಂದರೆ ಒಂದು ಯಕ್ಷಗಾನ ಕಲೆ ಸಮುದ್ರ, ಅದು ಸಮುದ್ರದಿಂದ ನೀರು ತೆಗೆದರೆ ಗೊತ್ತಾಗೋಲ್ಲ. ಅದೇ ರೀತಿ ಒಂದು ಸಮುದ್ರದಂತಹ ಒಂದು ಯಕ್ಷಗಾನ ಕಲೆಯನ್ನು ಕಲಿಯುವುದು ಅಂತೇಳಿದರೆ ಅದು ತುಂಬ ಕೆಲಸ ಇದೆ. ಆಮೇಲೆ ಕಲಿತಷ್ಟು ಇನ್ನೂ ಹೆಚ್ಚು ಕಲಿಬೇಕು ಅಂತ ಅದರಲ್ಲಿ ಅನ್ನಿಸ್ತದೆ. ನಾನು ಇವತ್ತಿಗೂ ಪುಸ್ತಕ ಓದ್ತೇನೆ.
ಖಂಡಿತ ಗುರುಗಳೇ.
ನಾನೀಗ ನಿನ್ನೆ ಬರುವಾಗ ಬಸ್ಸಿನಲ್ಲಿ ನಾನು ಬದುಕಲು ಕಲೀರಿ ಎನ್ನುವಂಥ ಪುಸ್ತಕವನ್ನು ನಾನು ಓದಿದ್ದೇನೆ.
ಹ್ಮ್
ಹಾಗಂತ ಹೇಳಿದರೆ ಅಷ್ಟು ಬೇಕಾಗ್ತದೆ ಸಾಹಿತ್ಯಗಳೆಲ್ಲ.
ಖಂಡಿತ ಗುರುಗಳೀಗ ನಿಮ್ಮದೇ ಅಭಿನಯ ಆಗಿರುವಂಥ, ನೀವು ವೇಷ ಮಾಡಿರುವಂಥ ಒಂದು ವಿಡಿಯೋ ತುಣುಕನ್ನ ನೋಡ್ಕೊಂಡು ಬರೋಣ.
ಆಯಿತು,
ವೀಕ್ಷಕರೇ, ಇನ್ನಷ್ಟು ಅನುಭವಗಳನ್ನು ಹಂಚಿಕೊಳ್ಳೋದಿದೆ ಸಬ್ಬನಕೋಡಿ ರಾಮ್ ಭಟ್ರ ಜೊತೆ. ಅದಕ್ಕಿಂತ ಮುಂಚೆ ಒಂದು ಪುಟ್ಟ ವಿರಾಮ. ವಿರಾಮದ ಬಳಿಕ ಯಕ್ಷರಂಗ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಗುರುಗಳೇ, ಎಲ್ಲ ಥರದ ವೇಷವನ್ನು ಮಾಡಿದವರು, ಅಂದರೆ ಬಣ್ಣದ ವೇಷ ಇರ್ಬೋದು, ರಾಜವೇಷ ಇರ್ಬೋದು, ಪುಂಡು ವೇಷ ಇರ್ಬೋದು, ಹೀಗೆ ಅಷ್ಟೇ ಅಲ್ಲ ಹಿಮ್ಮೇಳದಲ್ಲೂ ಅನುಭವ ಇದೆ.
ಹಾಂ,
ಅಂದರೆ ಭಾಗವತಿಕೆಯನ್ನು ಮಾಡ್ತೀರಾ, ಚೆಂಡೆ ಮದ್ದಳೆಯನ್ನು ನುಡಿಸ್ತೀರಾ.
ಹೌದು, ಮಾಡ್ತೇನೆ.
ಸೊ ಸರ್ವಾಂಗೀಣ ಕಲೆಯ ಒಂದು ಎಲ್ಲದರ ಒಂದು ಜ್ಞಾನವನ್ನು ಉಳ್ಳಂಥವರು ನೀವು. ಸೊ ತೆಂಕುತಿಟ್ಟು ತುಂಬ ಸಂಪದ್ಭರಿತವಾದದ್ದು, ಅಂದರೆ ನಾಟ್ಯದಲ್ಲಿ ಆಗಿರ್ಬೋದು, ವೇಷಭೂಷಣದಲ್ಲಾಗಿರ್ಬೋದು.
ಹೌದು,
ಸೊ ಹಾಗೆ ಪ್ರತಿಯೊಂದು ಪಾತ್ರದ ಒಂದು ಪ್ರವೇಶಕ್ಕೂ ತೆರೆ ಕ್ಲಾಸು ವೇಳೆ ಬೇರೆ ಬೇರೆ ಪಾತ್ರಕ್ಕೆ ಎಷ್ಟೆಲ್ಲ ರೀತಿಯ ವಿಧದ ತೆರೆ ಕ್ಲಾಸು ಇದೆ?
ಅಂದರೆ ಕೃಷ್ಣನ ತೆರೆ ಬರ್ಪಟು ಅಂತ ಇದೆ.
ಹ್ಮ್
ಅಂದರೆ ಕೃಷ್ಣನ ಅಷ್ಟಮಡದಿಯರನ್ನು ಕುಳಿತುಗೊಳಿಸಿಕೊಂಡು ಒಂದು ತೆರೆ ಪರ್ಪಟು ಅಂತ ಕೃಷ್ಣನದ್ದು ಬಹಳ ಚಂದವಾಗಿ ಉಂಟು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ರಾಮನ ತೆರೆ ಪರ್ಪಟು ಅಂತ ಬೇರೆ ಇದೆ, ರಾಮ ಲಕ್ಷ್ಮಣರು ಒಟ್ಟಿಗೆ ಕುಣಿಯುವಂಥದ್ದು.
ಹ್ಮ್ ಹಾ
ಆಮೇಲೆ ಪಾಂಡವರ ಒಡ್ಡೋಲಗ ಅಂತ ಒಂದು ಬೇರೆ.
ಹ್ಮ್
ಆಮೇಲೆ ಇದು ಪಾಂಡವರು ದೇವೇಂದ್ರನ ಒಡ್ಡೋಲಗ ಮಾಡ್ತಾರೆ.
ಹೌದು.
ಅಂದರೆ ಅದಕ್ಕೆ ಹಾಡುಗಳು ಒಂದೇ ರೀತಿ ಬರ್ತದೆ.
ಹ್ಮ್
ಪಾಂಡವರ ಒಡ್ಡೋಲಗ, ದೇವೇಂದ್ರನ ಒಡ್ಡೋಲಗಕ್ಕೆಲ್ಲ ಹಾಡುಗಳು ಒಂದೇ, ಓ ದೇವ ದೇವ ಅಂತ ಬರ್ತದೆ.
ಹೌದು.
ಆಮೇಲೆ ರಾಮನ ತೆರೆಪರ್ಪಟು ಆಯಿತು. ಆಮೇಲೆ ಬಣ್ಣದ ವೇಷದ ತೆರೆಪರ್ಪಟು, ಅಂದರೆ ರಾಜಬಣ್ಣಗಳಿಗೊಂದು ತೆರೆಪರ್ಪಟು ಒಂದು ಬೇರೆ, ಅದೊಂದು ಬೇರೆ ಇರ್ತದೆ.
ಹ್ಮ್ ಓ ಹ್ಮ್
ಯಾಕಂದರೆ ಅವರ ನಿತ್ಯ ವಿಧಿವಿಧಾನಗಳನ್ನು ಮಾಡುವಂಥದ್ದನ್ನು ಅದನ್ನು ಅಭಿನಯದ ಮೂಲಕ ಕಾಣಿಸ್ತಾರೆ.
ಹೌದು ಹೌದು. ಹ್ಮ್ ಹ್ಮ್
ಹಾಗೊಂದು ಬೇರೆ, ಅದು ರಾಜಬಣ್ಣಗಳು ಅಂತ ಹೇಳುವಂಥದ್ದು. ಉದಾಹರಣೆಗೆ ರಾವಣ, ಪ್ರಮುಖವಾಗಿ ರಾವಣನಿಗೆ ಬರುವಂಥದ್ದು ಅದು, ಅಂದರೆ ಲಿಂಗ ಪೂಜೆ ಮಾಡುವಂಥದ್ದು.
ಹ್ಮ್ ಹ್ಮ್
ಆಮೇಲೆ ಹೆಣ್ಣು ಬಣ್ಣದ ತೆರೆಪರ್ಪಟು ಅಂತೊಂದು ಬೇರೆ ಇದೆ, ಅಜಮುಖಿ, ಮಾಯಾ ಶೂರ್ಪಣಖಿ, ಘೋರ ಶೂರ್ಪಣಖಿ, ಆಮೇಲೆ ಘೋರ ಅಜಮುಖಿ, ಅದು ಮಾಯ ಅಂತ ಬಂದಿದೆ ವ್ಯತ್ಯಾಸ ಮಾಡಿ, ಘೋರ ಅಜಮುಖಿ, ಇಂತಹ ಕೆಲವು ಹೆಣ್ಣು ಬಣ್ಣಗಳು ಅಂತ ಇದೆ.
ಬೇರೆ ಇದೆ. ಹ್ಮ್ ಹ್ಮ್ ಹ್ಮ್
ವೃತ್ರಜ್ವಾಲೆ, ಅದೆಲ್ಲ ಈ ಹೆಣ್ಣು ಬಣ್ಣದ ತೆರೆಪರ್ಪಟು ಅಂತ ಇದೆ.
ಹ್ಮ್
ಯಾಕಂದರೆ ತಲೆಗೂದಲುಗಳನ್ನು ಬಾಚುವಂಥದ್ದು, ಆಮೇಲೆ ಹೂ ಮುಡಿಯುವಂಥದ್ದು, ಆಮೇಲೆ ಹೇನು ಕುಟ್ಟುವಂಥದ್ದು, ಇದೆಲ್ಲ ಒಂದು ಕಾಣಿಸ್ತಾ ಉಂಟು.
ಓ ಹ್ಮ್ ಹ್ಮ್ ಅಂದವನ್ನು ಹೆಚ್ಚಿಸುತ್ತೆ ಯಕ್ಷಗಾನದ್ದು ಅಂತ.
ಹೌದು, ಅಂದವನ್ನು ಇದೆಲ್ಲ ಯಕ್ಷಗಾನದಲ್ಲಿ ಪರಂಪರೆಯಲ್ಲಿ ಇದನ್ನು ಬಳಸಿಕೊಂಡಿದ್ದಾರೆ ಮೊದಲು.
ಹ್ಮ್
ಆಮೇಲೆ ಹನುಮಂತನ ತೆರೆಪರ್ಪಟು ಅಂತ ಒಂದು ಬೇರೆ ಇದೆ, ದಶಾವತಾರವನ್ನು ತೋರಿಸುವಂಥದ್ದು.
ಹ್ಮ್ ಹೌದು.
ಹನುಮಂತ ರಾಮನ ಭಕ್ತ, ಹಾಗಾದರೆ ರಾಮದೇವರು ಏನು ಅವತಾರವನ್ನು ಮಾಡಿದ್ದಾರೆ ಎನ್ನುವುದನ್ನು ಈ ತೆರೆಪರ್ಪಟಿನ ಮೂಲಕ ತೋರಿಸಿಕೊಡುವುದು.
ಹ್ಮ್ ಹೌದು.
ಹೌದೌದು,
ಆಗಲೇ ನೀವು ಈಗಿನ ಯಕ್ಷಗಾನದಲ್ಲಿ ನಾಟ್ಯದಲ್ಲಾಗಿರುವಂಥ ಬದಲಾವಣೆ ಹೇಳಿದ್ರಿ, ಹಾಗೆ ಹಿಮ್ಮೇಳದಲ್ಲಿ ಯಾವೆಲ್ಲ ರೀತಿಯ ಬದಲಾವಣೆ ಆಗಿದೆ ಅಂದಿನಿಂದ?
ಹೌದು ಹೌದು. ಹಿಮ್ಮೇಳದಲ್ಲಿ ಅಂತಂದರೆ ಹಾಡಿನಲ್ಲಿ ತುಂಬ ವ್ಯತ್ಯಾಸಗಳು ಬಂದಿದೆ.
ಹ್ಮ್
ಯಾಕಂದರೆ ನಾನು ಯಕ್ಷಗಾನದಲ್ಲಿ ಶಾಸ್ತ್ರೀಯವಾದ ಯಕ್ಷಗಾನವನ್ನು ಮೆಚ್ಚುವವನು. ಹಾಗೆಂತ ಯಕ್ಷಗಾನದಲ್ಲಿ ಸಂಗೀತವನ್ನು ಅಳವಡಿಸಿಕೊಂಡಿದ್ದಾರೆ ಈಗ ಪ್ರಸ್ತುತ. ಅದು ದಾಮೋದರ ಮಂಡೇಚರಿಂದ ಬಂದಿದೆ, ಅದನ್ನು ನಾನು ಮೆಚ್ಚುತ್ತೇನೆ.
ಹ್ಮ್
ಆಮೇಲೆ ಏನೋ ವೇಷಧಾರಿಗಳಲ್ಲಿಯೂ ಸ್ವಲ್ಪ ವ್ಯತ್ಯಾಸಗಳುಂಟು, ಭಾಗವತರಲ್ಲಿಯೂ ವ್ಯತ್ಯಾಸ ಇದೆ. ಯಾಕಂದರೆ ನಮ್ಮ ಕಾಲದಲ್ಲಿ ಭಾಗವತರು ಅಂತ ಹೇಳುವಂತಹ ಸ್ಥಾನಕ್ಕೊಂದು ಬೆಲೆ ಇತ್ತು, ಒಂದು ಮರ್ಯಾದೆ ಇತ್ತು.
ಹ್ಮ್
ಯಾಕಂತೇಳಿದ್ರೆ ನಾವು ಹೋಗಿ ಯಾವ ಪಾತ್ರಗಳೇ ಆಗಲಿ ಭಾಗವತರಲ್ಲಿ ಕೇಳಿಕೊಳ್ಬೇಕು.
ಹ್ಮ್ ಹೌದು.
ಭಾಗವತ ನಿರ್ದೇಶಕ, ಭಾಗವತರ ಮೂಲಕವಾಗಿ ಎಲ್ಲರೂ ರಂಗದಲ್ಲಿ, ಚೆಂಡೆ ಆಗಲಿ ಮದ್ದಳೆ ಆಗಲಿ ಕಲಾವಿದರಾಗಲಿ.
ಖಂಡಿತ. ಹ್ಮ್ ಹ್ಮ್
ಆದರೆ ಈಗ ಪ್ರಸ್ತುತ ಏನಾಗಿದೆ ಅಂತಂದರೆ ಯಾವ ಕಲಾವಿದನೇ ಭಾಗವತರಲ್ಲಿ ಹೋಗಿ ಕೇಳುವಂತಹ ಸಂಪ್ರದಾಯ ಇಲ್ಲ ಅಂತ ಕಾಣಿಸ್ತಾ ಉಂಟು. ನನಗೆ ಈಗ ಒಡನಾಟದಲ್ಲಿ ತುಂಬ ಕಾಣಿಸ್ತಾ ಇದೆ.
ಹ್ಮ್
ಹಾಗಾದ್ರಿಂದ ಭಾಗವತರಲ್ಲಿಯೂ ವ್ಯತ್ಯಾಸ ಆಗಿದೆ.
ಹ್ಮ್
ಹಿಮ್ಮೇಳದಲ್ಲಿ ನುಡಿಸುವಂಥದ್ದನ್ನು ಹೆಚ್ಚು ಮದ್ದಳೆ ಪೆಟ್ಟುಗಳಲ್ಲ, ಈಗೆಲ್ಲ ಮೃದಂಗದ ಪೆಟ್ಟುಗಳನ್ನು ನುಡಿಸ್ತಾ ಇದ್ದಾರೆ ಕೆಲವು.
ಹ್ಮ್ ಹ್ಮ್ ಓ ಹ್ಮ್
ಆಮೇಲೆ ಬಡಗುತಿಟ್ಟಿನ ಕೆಲವು ನುಡಿಗಳು ಮೃದಂಗದಲ್ಲಿ ಬರ್ತಾ ಉಂಟು, ಮದ್ದಳೆಯಲ್ಲಿ ಇಂಥದ್ದೆಲ್ಲ ಬರ್ತಾ ಉಂಟು.
ಹ್ಮ್ ಹ್ಮ್ ಹ್ಮ್
ಹಾಗಾದರೆ ನಾವು ಹೇಳುವಂಥದ್ದೇನು ಅಂದರೆ, ಕುದುರೆಕೊಳ್ಳು ರಾಮ್ ಭಟ್ ಅಂತ ಇದ್ದರು, ಒಳ್ಳೆ ಮದ್ದಳೆಗಾರರು, ಒಳ್ಳೆ ನುಡಿಸ್ತಾ ಇದ್ದರು. ಚಿಪ್ಪಾರ ಕೃಷ್ಣ ಬಲ್ಲಾಳರು, ಅವರೆಲ್ಲ ಶಾಸ್ತ್ರೀಯವಾದಂತಹ ಒಂದು ಅಂದರೆ ಚಾಪ ಹಾಕೋದು ಅಂತ ಇದೆ.
ಹ್ಮ್ ಹ್ಮ್
ಅದು ಆ ಚಾಪ ಹಾಕುವಾಗಲೇ ನಮ್ಮ ಕಲಾಭಿಮಾನಿಗಳ ಮನಸ್ಸನ್ನು ಎಳೀತದೆ, ಸ್ವಾಧೀನಪಡಿಸ್ತದೆ.
ಹೌದು ಹೌದು.
ಅದರ ಮೂಲಕವಾಗಿ ಭಾಗವತರುಗಳಿಗೆ ಸಹಕಾರ ಆಗ್ತದೆ.
ಹ್ಮ್
ಮತ್ತೊಂದು ಟಾಂಕಿ ಪೆಟ್ಟು ಅಂತ ಒಂದು ಇದೆ, ಹೀಗೆ ನುಡಿಸುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಅದು ನೆಡ್ಲೆ ನರಸಿಂಹಭಟ್ರು, ಚಿಪ್ಪಾರ ಕೃಷ್ಣ ಬಲ್ಲಾಳರು, ಆಮೇಲೆ ಗೋಪಾಲಕೃಷ್ಣ ಕುರುಪು ಅಂತ ಒಳ್ಳೆ ಮೊದಲೆಗಾರರು, ಎಲೆಮರೆ ಕಾಯಿ.
ಹ್ಮ್ ಹ್ಮ್
ಅವರು ಬೆಂಗಳೂರಿಗೆ ಬಂದರೆ ನಿಮಗೆ ನಾನು ಅವರನ್ನು ಸಂದರ್ಶನ ಮಾಡಿಸ್ತೇನೆ.
ಖಂಡಿತ ಖಂಡಿತ. ಇನ್ನು ಸರ್, ಯಕ್ಷಗಾನದಲ್ಲಿ ಈ ನಾಟ್ಯ ವೈಭವ, ಗಾನ ವೈಭವ ಅನ್ನುವಂಥ ಬೇರೆ ಬೇರೆ ವಿಭಾಗಗಳು ಹೊಸದಾಗಿ ಹುಟ್ಟಿಕೊಳ್ತಾ ಇದೆ.
ಹೌದು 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 ಹೌದು.
ಸೊ ಈ ನಾಟ್ಯ ವೈಭವದ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಾಟ್ಯ ವಿಭಾಗದ ಬಗ್ಗೆ ಅಭಿಪ್ರಾಯ ಏನು ಅಂತಂದರೆ, ಈಗಿನ ಹೊಸ ಆಧುನಿಕತೆಯ ಯಕ್ಷಗಾನದಲ್ಲಿ ಬಂದಿದೆ.
ಹ್ಮ್
ಆದರೆ ಒಂದು ಕಡೆ ಈ ವರ್ಷ ನಾಟ್ಯ ವೈಭವಕ್ಕೆ ನಾನು ಹೇಳುವಂಥದ್ದು, ಹೊಸ ವಿಧಾನಕ್ಕೆ ಯಾವ ರೀತಿ ಜನಗಳನ್ನು ಒಲಿಸಿಕೊಳ್ಬಹುದು, ಹಳೆ ವಿಧಾನಕ್ಕೆ ಶಾಸ್ತ್ರೀಯವಾದಕ್ಕೆ ಹೇಗೆ ಒಲಿದುಕೊಳ್ಬಹುದು ಎನ್ನುವುದಕ್ಕೆ ಒಂದು ವ್ಯತ್ಯಾಸಗಳನ್ನು ನಾನು ಹೇಳ್ತಾ ಇದ್ದೇನೆ.
ಹ್ಮ್ ಹ್ಮ್ ಹ್ಮ್
ಬೆಟ್ಟಂಬಾಡಿಯಲ್ಲಿ ಡಿಸೆಂಬರ್ 21ನೇ ತಾರೀಕಿಗೆ ಅಯ್ಯಪ್ಪ ಉತ್ಸವದ ಬಗ್ಗೆ ಒಂದು yakshagana ನಾಟ್ಯ ವೈಭವ ನನಗೆ ಒಂದು ಕರೆ ಬಂತು.
ಹ್ಮ್
ಯಾಕಂದರೆ ಅಲ್ಲಿ ಒಬ್ಬ ಕಲಾವಿದನು ಬರುವುದಿಲ್ಲ ಅಂತ ಹೇಳಿದಂತೆ, ಹಾಗೆ ನನಗೆ ಬರಬೇಕು ಅಂತ ಅಲ್ಲಿ ಕಾರ್ಯಕರ್ತರು ಹೇಳಿದರು.
ಹಾಂ
ನಾನು ಹೋದೆ. ಆಮೇಲೆ ಅಲ್ಲಿ ಏನಾಯ್ತಂದರೆ, ಹೊಸ ಕಲಾವಿದರು ನೃತ್ಯ ವೈಭವ ಮಾಡ್ತಾಯಿದ್ರು
ಹ್ಮ್ ಹ್ಮ್ ಹ್ಮ್
ಸಭೆಯಿಂದ. ಆದರೆ ದೊಡ್ಡ ಸಪೋಸ್ ಬರಲಿಲ್ಲ. ಅಂದರೆ ಅದಕ್ಕೆ ಒಂದು ಸಭಿಕರು ಇಂಟ್ರೆಸ್ಟ್ ಕೊಡಲಿಲ್ಲ. ಯಾಕಂದರೆ ತೀರಾ ಸಿನಿಮಾ ಶೈಲಿ ಅದು, ನೃತ್ಯಗಳು ಸಿನಿಮಾ ಶೈಲಿಯಲ್ಲೇ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಹಾಡು ಸಮೇತ ಹಾಗೆ
ಹ್ಮ್
ಅದೇ ರೀತಿ ಇತ್ತದು. ಆಮೇಲೆ ನನಗೆ ಕಟೀಲು ಮೇಳದ ಭಾಗವತರು, ಹಾಗೆ ನಂದು ವೇಷ ಇತ್ತು, ಶ್ವೇತಕುಮಾರನ ಪಾತ್ರ.
ಹ್ಮ್
ನೃತ್ಯ ವೈಭವ ಮಾಡಿ ತೋರಿಸುವಾಗ ನನ್ನ ಒಂದು ಹಳೆಯ ಶಾಸ್ತ್ರೀಯವಾದ ನೃತ್ಯಕ್ಕೆ ಜನರಿಂದ ಚಪ್ಪಾಳೆ ಬಂತು.
ಹ್ಮ್
ಆಗ ಸಂಪೂರ್ಣವಾಗಿ ನಮ್ಮ ಚೌಕಿ, ಬಣ್ಣದ ಚೌಕಿಗೆ ಬಂದು ಹೇಳಿದರು, ಶಾಸ್ತ್ರೀಯವಾದಂಥ yakshagana ಕಲೆಯೇ ಚಂದ ಕಾಣ್ತದೆ, ಸಬ್ಬಣಕೋಡಿಯವರ ನೃತ್ಯ ಭಾರಿ ಚಂದವಾಗಿತ್ತು, ನಮಗೆ ಬಹಳಷ್ಟು ಕುತ.
ಹ್ಮ್ ಹ್ಮ್
ಇದು ನಾನು ನನ್ನ ಬಗ್ಗೆ ಹೇಳಿಕೊಳ್ಳುವಂಥದ್ದಲ್ಲ, ವ್ಯತ್ಯಾಸಗಳನ್ನು ಹೇಳಿದ್ದು.
ಹೌದು ಹೌದು ಖಂಡಿತ.
ಆಗ ಅಲ್ಲಿ ಹೇಳಿದರು, ಆ ಸುರುವಿನ ಒಂದು yakshagana ಇತ್ತಲ್ಲ, ಆ ಸುರುತೊಂದು yakshagana ಇತ್ತಲ್ಲ, ಅವು ಬಜೀ ಸಿನಿಮಾ ಶೈಲಿ ಹಿಡಿತೀನಿ ಅಂತ ಕೆಲವರು ತುಳುವಿನಲ್ಲಿ ಹೇಳ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಕೆಲವರು ನಮ್ಮವರೆಲ್ಲ ಬಂದು ಹೇಳಿದರು. ನಾನು ಆಗ ಹೇಳಿದೆ, ಏನು ಮಾಡಲಿಕ್ಕೆ ಆಗುವುದಿಲ್ಲ ಈಗಿನ ಯಕ್ಷಗಾನವನ್ನು.
ಹೌದು ಹೌದು. ಅಷ್ಟರ ಮಟ್ಟಿಗೆ ಬದಲಾವಣೆ ಕಂಡಿದೆ ಅಂತ.
ಅಷ್ಟರವರೆಗೆ ಬದಲು ಹಾಗೆ ಅಂತ ಶಾಸ್ತ್ರೀಯಕ್ಕೆ ಬೆಲೆ ಇದೆ.
ಹೌದು. ಇನ್ನು ಸರ್, ಮಹಿಳಾ ಯಕ್ಷಗಾನದ ಬಗ್ಗೆ ನಿಮ್ಮ ಅಭಿಪ್ರಾಯ?
ಮಹಿಳೆಯರು yakshagana ಮಹಿಳೆಯರು ತೊಡಗಿಸಿಕೊಂಡದ್ದು ಈಗ ಅಲ್ಲ, ಮೊದಲೇ ಉಂಟು. ಆದರೆ ಪ್ರಚಾರಕ್ಕೆ ಮಾತ್ರ ಈಗ ಬಂದಿದೆ.
ಹ್ಮ್ ಹ್ಮ್
ಯಾಕಂತೇಳಿದರೆ ಕಟೀಲಿನಲ್ಲಿ ಸಪ್ತಾಹಗಳು ನಡೀತಾ ಇತ್ತು ಸಾಮಾನ್ಯ ಆಗಸ್ಟ್ ಮಾಸದಲ್ಲಿ
ಹ್ಮ್ ಹ್ಮ್
ಮೊದಲು.
ಹ್ಮ್
ಅಲ್ಲಿ ಭ್ರಾಮರಿ yakshagana ಕಲಾ ಸಂಘ, ಭ್ರಾಮರಿ yakshagana ಸಣ್ಣ ಮೇಳ ಅಂತೆಲ್ಲ ಇದೆ.
ಹ್ಮ್
ಅದನ್ನೇ ಈಗ ನಮ್ಮ ಹರಿನಾರಾಯಣ ಶರಣರು ಮುಂದುವರಿಸ್ತಾ ಇದ್ದಾರೆ, ದುರ್ಗಾ ಮಕ್ಕಳ ಮೇಳ ಅಂತ.
ಹ್ಮ್ ಹ್ಮ್
ಹಾಗಾದರೆ ಅದರಲ್ಲಿ ಸಪ್ತಾಹದಲ್ಲಿ ನಮ್ಮ ಕಟೀಲು ಶ್ರೀನಿವಾಸರಾವ್ ಅಂತ ಬಹಳಷ್ಟು ಪ್ರಸಿದ್ಧ ಕಲಾವಿದ, ತೆಂಕುತಿಟ್ಟಿನ ಅವರು ಕೂಡ ಹಾಗೆ ಸಮರ್ಥ ಕಲಾವಿದ.
ಹ್ಮ್ ಹ್ಮ್
ಒಬ್ಬ ಪಡ್ರೆ ಚಂದು ಮತ್ತು ಅವರು ಸಮಕಾಲೀನರು, ಒಂದೇ ಗುರುಗಳ ಶಿಷ್ಯರು.
ಹ್ಮ್ ಹ್ಮ್
ಹಾಗೆ ಅವರು ಒಂದು ತಂಡವನ್ನು ಸಿದ್ಧಪಡಿಸಿದರು.
ಹ್ಮ್
ಯಾವುದು ಅಂದರೆ ಬಬ್ರುವಾಹನ ಕಾಳಗ ಅಂತ ಮಹಿಳಾ yakshagana. ತುಂಬ ಟೀಕೆಗಳು ಬಂದಿತ್ತಾಗ, ಹೆಣ್ಮಕ್ಳು ವೇಷ ಮಾಡುವುದು ಯಾಕೆ ಯಕ್ಷಗಾನದಲ್ಲಿಯೂ. ಆದರೆ ಅದು ಬಹಳಷ್ಟು ಚಂದವಾಗಿತ್ತು ಬಬ್ರುವಾಹನ ಕಾಳಗ.
ಹ್ಮ್
ನನಗೆ ಇವತ್ತಿಗೂ ನೆನಪಿದೆ, ಯಾಕಂದರೆ ನಾನೇ ಅವರಿಗೆ ಬಣ್ಣಗಾರಿಕೆ ಮಾಡಿದವನು.
ಹ್ಮ್
ಹೆಣ್ಮಕ್ಕಳು ಯಕ್ಷಗಾನದಲ್ಲಿ ತೊಡಗಿಸಿಕೊಳ್ಳುವುದು ಅದಕ್ಕೆ ಗಂಡು ಹೆಣ್ಣು ಎಂಬ ಭೇದ ಇಲ್ಲ, ಖಂಡಿತ ಕಲೆಗಳಲ್ಲಿ ಭೇದ ಇಲ್ಲ, ಮಾಡ್ಬೋದು.
ಖಂಡಿತ ಹಾಗೆ ಇನ್ನು ಯಕ್ಷಗಾನದಲ್ಲಿ ಅನ್ಯ ಧರ್ಮದ ಅಂದರೆ ಯೇಸು ಕ್ರಿಸ್ತ ಮಹಾತ್ಮೆಯನ್ನ ಒಂದು ಪ್ರದರ್ಶನ ನೀಡೋದಕ್ಕೆ ಹಲವಾರು ವಿರೋಧಗಳು ಕೇಳಿ ಬರ್ತಾ ಇದೆ.
ಹೌದು, ಹಾಂ, ಹೌದು.
ಮೊದಲೆಲ್ಲ ಹೇಗಿತ್ತು?
ಹಾಂ, ಇದು ಇದೇ ಯೇಸು ಕ್ರಿಸ್ತ ಮಹಾತ್ಮೆ ಒಂದು ಕಾಲದಲ್ಲಿ ಪುರಭವನದಲ್ಲಿ ಬಂದಿತ್ತು.
ಹ್ಮ್
ಪುರಭವನದಲ್ಲಿ ಬಂದಿದ್ದಾಗ ಆ ಕಾಲದಲ್ಲಿ ಇದಕ್ಕೆ ಯಾರು ಕೂಡ, ನಾನು ನಿನ್ನೆ ನೋಡಿದೆ ಪೇಪರ್ಗಳಲ್ಲಿ ನೋಡಿದೆ ಇವತ್ತು.
ಹ್ಮ್ ಹ್ಮ್ ಹೌದು ಹೌದು ಹ್ಮ್
ಹಾಗಾದರೆ ನಾನು ಹೇಳುವಂಥದ್ದೇನು ಅಂತಂದರೆ, ಯೇಸು ಕ್ರಿಸ್ತ ಮಹಾತ್ಮೆ yakshagana
ಹ್ಮ್
ಅದನ್ನು ಬರೆಯಲ್ಪಟ್ಟವರು ಮುಳಿಯ ಕೇಶವಯ್ಯ.
ಹ್ಮ್
ಹಾಗಾದರೆ ಆ ಪುಸ್ತಕ ನನ್ನಲ್ಲಿಯೂ ಇದೆ.
ಹ್ಮ್
ಆ ಕಾಲದಲ್ಲಿ ಅಗರಿ ಭಾಗವತರ ಭಾಗವತಿಗೆಯಲ್ಲಿ ಅದು ಆಗಿತ್ತು. ಬಹಳಷ್ಟು ಮಂದಿ ಸಭೆ ಸೇರಿದರು ಪುರಭವನದಲ್ಲಿ. ಈಗ ನನಗೆ ಇಸವಿ ನೆನಪಿಲ್ಲ, ನಾನು ಪಾತ್ರವನ್ನು ವಹಿಸಿದ್ದೆ ಆ ದಿನ, ಆಯ್ತಲ್ಲ.
ಹ್ಮ್
ಹಾಗಾದ್ರಿಂದ ನಾನು ಹೇಳುವುದೇನಂತಂದರೆ, ಒಂದು ಯೇಸು ಕ್ರಿಸ್ತ ಮಹಾತ್ಮೆ ಜಾತಿಯ ಆಧಾರದಲ್ಲಿ ಯಾವುದು ಹೋಗಬಾರದು.
ಹ್ಮ್
ಯಾಕಂತೇಳಿದರೆ ಕಲೆಗಳಿಗೆ ಜಾತಿ ಲೆಕ್ಕ ಇಲ್ಲ ಅಂತ.
ಖಂಡಿತ ಸರ್. ಕೊನೆಯದಾಗಿ ನಿಮ್ಮಲ್ಲಿ ಕೇಳೋ ಪ್ರಶ್ನೆ, ಯಕ್ಷಗಾನದ ಬೆಳವಣಿಗೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹಾಂ, yakshagana ತುಂಬ ಬೆಳೆದು ನಿಂತಿದೆ.
ಯಾವ ರೀತಿ ಬೆಳಿಬೇಕು?
ಯಾಕೆಂತ ಹೇಳಿದರೆ ಯಕ್ಷಗಾನದ ಅಭಿಮಾನಿಗಳು ಬಹಳಷ್ಟು ಮಂದಿ ಈಗ ಮುಂದೆ ಬರ್ತಾ ಇದ್ದಾರೆ.
ಹಾಂ
ಸಂಘ ಸಂಸ್ಥೆಗಳಿಗೆ ದಾನವನ್ನು ಮಾಡ್ತಾರೆ.
ಹ್ಮ್
ಆಮೇಲೆ yakshagana ಕಲೆಯಲ್ಲಿ ಕಲಾಸಕ್ತರು ಮತ್ತು ನೋಡುವಂತಹ ಪ್ರೇಕ್ಷಕರು ಬಹಳಷ್ಟು ಮಂದಿ ಈಗ ತುಂಬ ಮುಂದೆ ಬಂದಿದ್ದಾರೆ.
ಹ್ಮ್
ಯಾಕಂತೇಳಿದರೆ yakshagana ಕಲೆ ಬೆಳೀತಾ ಇದೆ. ಹಾಗಾದ್ರಿಂದ ಈಗಿನ ಜನಗಳ ಸಹಕಾರ ಇರುವುದರಿಂದ ನಾನು ಕೇಳಿಕೊಳ್ಳುವುದೇನು ಅಂತೇಳಿದರೆ, ಶಾಸ್ತ್ರೀಯವಾದಂಥ ಯಕ್ಷಗಾನವನ್ನು ಎಲ್ಲ ಕಲಾವಿದರಿಗೂ ಒಗ್ಗಟ್ಟು ಮೂಲಕವಾಗಿ ವ್ಯವಹರಿಸಿಕೊಂಡು ಅದನ್ನು ಮಾಡಬೇಕು ಅಂತ ನಾನು ಕೇಳಿಕೊಳ್ಳುವುದು.
ತರಬೇಕು. ಖಂಡಿತ ಗುರುಗಳೇ, ಸ್ವತಃ ಕಲಾವಿದರಾಗಿ ಸಾವಿರಾರು ಒಂದು ವಿದ್ಯಾರ್ಥಿಗಳಿಗೆ ಯಕ್ಷಗುರುವಾಗಿ ಯಕ್ಷಗಾನದ ಕಲಾ ಸೇವೆಯನ್ನ ಮಾಡ್ತಾ ಇದ್ದೀರಾ.
ಹಾಂ, ಹೌದು, ಹೌದು.
ನಿಮ್ಮ ಜೀವನವನ್ನೇ ಯಕ್ಷಗಾನಕ್ಕೆ ಮುಡುಪಾಗಿಟ್ಟಿದ್ದೀರಾ. ನಿಮ್ಗೆ ಇನ್ನಷ್ಟು ಶಕ್ತಿ ಬರಲಿ, ಯಕ್ಷಗಾನಕ್ಕೆ ಇನ್ನಷ್ಟು ವಿದ್ಯಾರ್ಥಿಗಳನ್ನ ಕರೆತನ್ನಿ ಅಂತ ಹೇಳ್ತಾ ಇಷ್ಟು ಹೊತ್ತು ನಮ್ಮ ಜೊತೆ ಭಾಗವಹಿಸಿದ್ದಕ್ಕಾಗಿ ಧನ್ಯವಾದ ಗುರುಗಳೇ.
ಹಾಗಾದರೆ ನಿಮಗೂ ಕೂಡ ನಾನು ಸುದ್ದಿ ಸಂಸ್ಥೆಯವರಿಗೆ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ನಮಗೆ ಇನ್ನೂ ಕೂಡ ಕಲಾವಿದರಿಗೆ ಸಹಕಾರ ಯಾವುದು ಅಂತಂದರೆ ಕಲಾಭಿಮಾನಿಗಳದ್ದು ಮತ್ತು ನಿಮ್ಮಂತಹ ಸಂಸ್ಥೆಗಳು ಸಹಕಾರ ನೀಡುವುದರಿಂದ ಕಲಾವಿದನ ಪ್ರಚಾರ ಆಗ್ತದೆ. ಆ ಮೂಲಕವಾಗಿ ಕಲಾವಿದನಿಗೆ ಬದುಕುವುದಕ್ಕೊಂದು ದಾರಿ ಆಗ್ತದೆ.
ಹ್ಮ್
ಹಾಗಾದ್ರಿಂದ ನೀವು ನನ್ನನ್ನು ಕರೆಸಿಕೊಂಡಿದ್ದೀರಿ, ನಿಮಗೆ ನಾನು ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ. ನೋಡಿದ್ರಲ್ಲ ವೀಕ್ಷಕರೇ, ಸಬ್ಬನಕೋಡಿ ರಾಮ್ ಭಟ್ರವರ ಕಲಾ ಸೇವೆ ಈ ರೀತಿ ಇದೆ. ಇಂತಹ ಹಲವಾರು ಕಲಾವಿದರು ನಮ್ಮೊಂದಿಗಿದ್ದಾರೆ. ಅವ್ರನ್ನ ಸುದ್ದಿ ಟಿವಿಯ ತೆರೆಯ ಮುಂದೆ ತರ್ತೀವಿ. ಮುಂದಿನ ವಾರ ಮತ್ತೊಬ್ಬ ಶ್ರೇಷ್ಠ ಕಲಾವಿದನ ಜೊತೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. suddi tv, ನಾವು ಸುಳ್ಳು ಹೇಳಲ್ಲ.